ನೋಡ್ರಿ, ಇದು ಮಾಮ ಪೂರ ಫುಲ್ ಕಂಡೀಷನ್ ರೀ ಮುಗಿದು ಇಬ್ರದ್ದು.
ಇವೆಲ್ಲ ಅಲ್ಲ, ಬೆಳ್ಳುಳ್ಳಿ, ಖಾರ, ಉಪ್ಪ ಎಲ್ಲ ಹಾಕಿ ಬಿಟ್ಟು ಬಿಡೋದ್ರಿ, ಕುದಿಸಿ ಇಟ್ಟು ಬಿಡೋದು.
ಇಕ್ಕಿರ ಪೂರ್ಣ ಸ್ವಿಚ್ ಆಫ್ ಆಗಳ. ಏನೋ ಸ್ವಲ್ಪ ಹೊತ್ತು ಆಗ್ಬೇಕು, ನಾನು ಸ್ವಿಚ್ ಆಫ್ ಆಗ್ಬೇಕು.
ಅಲ್ಲಿ ತೋರ್ಸಲ್ಲ, ಅವಾಗ ತೋರ್ಸು, ಅವಾಗ ತೋರ್ಸು.
ಯಾವುದು? ಅದಕ್ಕೆ ಒಂದು ಜಗ್ ನೀರ್ ಹಾಕ್ತಾರ, ಕುದಿ ಕುದಿ
ಈಗ ಅಡಿಗೆ ಅಡಿಗೆ ಮಾಡಕತ್ತಾರ
ಮತ್ತೆ ಅಡುಗೆ ಮಾಡ್ಬೇಕು ಈಗ.
ಹೆಂಗಾತಾವಂದ್ರಿ ಅವು, ಬರೀ ಸುಕ್ಕ ಆಗ್ತದ.
ಸುಕ್ಕ ಮಾಡ್ತಾರೆ ನೋಡ.
ಸುಕ್ಕ ಮಾಡಕತ್ತ ಬರ್ರಿ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಾಮಿ.
ಒಣಗಿ ಒಂದು ಜಗ್ ತಗೋ ಇದ್ರು ನೀನು ಒಟ್ಟು ಅದನ್ನ ಸರಿ ಹೇಳಲ್ರಿ ನೀನು.
Good morning all of you, welcome to Ambika Santosh kutumba ಹೇಳ್ಕೊತೆ ಗೋಲಿ ಪಿಲಿ ಎಲ್ಲ ಜೊತೆನೇ ಇಟ್ಕೊಂಡು ಕೂತೀವಿ ನೋಡ್ರಿ ಈಗ.
ಯಾರು 20 ಸಾರಿ ಹೊರಗೆ ಹೋಗ್ತಾನ ರೋಡಿಗೆ, ಏನ್ ಮಾಡಿ ಇಡ್ತಾನ.
ನೋಡಮ್ ತೋರಿ ನೋಡ್ರಿ. ಇಲ್ಲಿ ಸಂತೋಷ್ ಅವರು ಅವ್ರ ಅತ್ತಿ ಇಬ್ರು ಕಲ್ತ್ ಕೆಸಿನ ಟಮಾಟೆ, ಉಳ್ಳಾಗಡ್ಡಿ ಮತ್ತು ಪುದೀನ, ಕೊತ್ತಂಬರಿ ಹೊಳಕತ್ತಾರ ನೋಡ್ರಿ. ಯಾಕಂದ್ರೆ ಈಗ ಮತ್ತೊಮ್ಮೆ ಅಡ್ಗೆ ನಡ್ದದ. ಯಾಕಂದ್ರೆ ಇನ್ನ ನಿನ್ನೆ ಅರ್ಧ ಜನ ಉಂಡಿರಿ, ಇನ್ನ ಅರ್ಧ ಜನ ಉಂಡಿದಿಲ್ಲಲ್ರಿ. ಸೊ ಅದಕ್ಕೋಸ್ಕರ ಇನ್ನ ನಡ್ದದ ನೋಡ್ರಿ ಈಗ ಪ್ರಿಪ್ರೇಷನ್. ಇಲ್ಲಿ ಇನ್ನ ಕರುಡೆ ಎಲ್ಲ ರೆಡಿ ಆಗ್ಯದ. ಇಲ್ಲಿ ಮಸ್ತನತ್ತ ಈಗ ನಮ್ಮ ಅಂತಪ್ಪಣ್ಣ ನೀನ್ ಬಿ ಪಾಪ ಬಂದ್ ಎಲ್ಲ ಮಾಡಿ ಹೋಗ್ಯಾನ. ಈಗ ಮತ್ತೆ ಅವನೇ ಮಾಡತ್ತಾನ. ಇದ್ರಾಗ ಎಲ್ಲ ಕೈ ಕಾಲದ ರೀ, ಮತ್ತಂದರ ತಲಿ ಕಾಲದ. ನಾನು ಹ್ಯಾಂಗ್ ಬರ್ತದ ಹಂಗೆ ಹೇಳ್ತೀನಿ ಅಣ್ಣ, ಜೊತೆ ತೋರ್ಸು.
ಸಂತೋಷ ಉಂಡಿಲ್ರಿ, ಇವತ್ತು ಉಣ್ತಾನೆ.
ಹಾ ಸಂತೋಷ್, ನೀನ್ ಉಂಡಿಲ್ರಿ, ಇವತ್ತು ಉಣ್ತಾನ. ಆ ಚಮಚ ಅಲ್ಲಿ ಚಮಚ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣ ಮಸ್ತ್ ಅನ್ನತ್ತ ಎಕ್ದಮ್ ಸಖತ್ತಾಗಿ ಅಡಿಗೆ ಮಾಡಕತ್ತಾರ ನಮ್ಮ ಅಂತಪ್ಪಣ. ಪಾಪ ಈಗ ಫುಲ್ ಹೈರಾಣ ಮಾಡಿಟ್ಟಿವಿ ನಾವು.
ಇಲ್ಲೇ ತೆಲಿಕಾರ ಮನೆ ಹೊಡಿಗತ್ತೀನಿ ಹೇಳು.
ಈಗ ಮಸ್ತ್ ಅಡಿಗೆ ನೋಡ್ರಿ. ನಿನ್ನಿದ್ರೆ ನಂಗೆ ತೋರ್ಸದ ಅಲ್ಲಿ, ನೀನು ಗಡಬಡ್ ಗಡಬಡ್ ಎಲ್ಲ ರಾತ್ರಿ ಆಗಿತ್ತು. ಈಗಿನ ತೋರ್ಸ್ಲತ್ತಿ ನೋಡಿ. ಈಗ ಮತ್ತೊಮ್ಮೆ ಅಡಿಗೆ ನಡದದ ನೋಡ್ರಿ. ಹ್ಞೂ, ಇದ್ರಾಗನು ಅದ ರೀ ಇನ್ನ ಮಟನ್ ರೀ. ಇನ್ನ ರಾತ್ರಿ ದಿನ ಇದ್ರಾಗ ಅದ ರೀ. ಅಣ್ಣ, ಅಡಿಗೆ ಮಾತ್ರ ಭಾರಿ ಆಗಿತ್ತಿಲ್ಲ ಅಣ್ಣ?
ಇಲ್ಲಿ ತೆಲಿಕಾರ ಮನೆ ಹೊಡಿ ನಡ್ದ್ರಿ.
ಹಾ, ಅಡಿಗೆ ಭಾರಿ ಆಗಿತ್ತಿಲ್ಲ. ಎಲ್ಲರೂ ಶಿಸ್ತಾಗ ಉಂಡ್ರಿ ಇಲ್ಲ ಹೇಳಿ. ಅಡಿಗೆ ಏನ್ ಈ ಕಡೆಯಿಂದ ಅಲ್ಲಿ ಎಲ್ಲರಿಗೆ ತಿಂದು ಹೆಚ್ಚಾಗಂಗ ಆಗಿತ್ತು, ಅಷ್ಟು ಚಂದ ಆಗಿತ್ತು. ಇನ್ನ ಇದ್ರಾಗ ಇನ್ನ ಮನಾರದ.
ಹಾದ ನಾಲ್ಕು ಕನ್ನಡದಾಗ.
ಆ ಹ್ಞೂ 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 ಎಲ್ಲ ಕಡೆಗೆ ಹೋಗ್ತದ ನೋಡಿ. ಹಾಯ್ ಅನು, ಹಿಂಗನು ಹಾಯ್ ಅನು ಅಣ್ಣ, ನಾಗೋಣ ಹಾಯ್ ಅನು, ಹಾಯ್ ಹಾಯ್. ಏ ಮಾಮ, ಏ ಮಾಮ, ಹಿಂಗನು, ಹಿಂಗ್ ಕೈ ಮಾಡಿ, ಹಿಂಗ್ ಟಾಟಾ ಮಾಡು, ಟಾಟಾ ಮಾಡು, ಟಾಟಾ. ಏ ಶ್ರೀ.
ನೀ ಆಲ್ ಕರ್ನಾಟಕ ಹಾರ್ದಿ.
ಹಾ, ಆಲ್ ಕರ್ನಾಟಕ ಹಾರ್ದಿನಿ ಅಂತ. ನಮ್ಮ ನಾದ್ನೇರ್ ಬಟ್ಟಿ ಒಗದ್ ಕೊಡ್ಲಕತ್ತಾರ್ರಿ. ಈಗ ನಾನು ಸ್ವಲ್ಪ ಹಾಕ್ತೀನಿ ನೋಡ್ರಿ ಸೀರೆಗಳು ಎಲ್ಲ ಬಟ್ಟಿಗಳು. ನಮ್ಮ ಅತ್ತಿ ಹರಾರಿ, ಇವರು ಗುಲ್ಬರ್ಗದಾಗ ಇರ್ತಾರ, ರೊಟ್ಟಿ ಕೇಂದ್ರದಾಗ ಕೆಲಸ ಮಾಡ್ತಾರ ನಮ್ಮ ಅತ್ತಿರಿ. ನಮ್ ಚಿಕ್ಕು ಮಿಕ್ಕುದ್ ವರ್ಣನೆ ವರ್ಣನೆ ಮಾಡಕತ್ತಾರ. ಚಿಕ್ಕು ಮಿಕ್ಕು ಹೆಂಗಾರ ರೀ? ಆ ಚಿಕ್ಕು ಮಿಕ್ಕು ಹೆಂಗಾರ ಇಬ್ರು?
ಭಾರಿ.
ಏ ನಾಗೋಣ, ನನ್ ಮಕ್ಳು ಹೆಂಗಾರ?
ಬರ್ರಿ ಸರಿಯಾಗರ ಜಂಟ್ರ ಅವರು.
ಆ ಆ ಜೆಂಟಲ್ ಮ್ಯಾನ್, ಹಾ, ಜೆಂಟಲ್ ಮ್ಯಾನ್ ಹರಾತ್ ಇಬ್ರು.
ಜೆಂಟಲ್ಮ್ಯಾನ್.
ಎಲ್ಲರಿಗೆ ಹಚ್ಕೋಕ ಹೊಂದ್ಕೋಕ ಮಾತಾಡಕ ಭಾರಿ ಹರ ಆತವ್ರು.
ಸ್ವಲ್ಪ ಕರೀರಿ, ಓಡ್ ಬರ್ತಾರ ಅಂದ್ರಿ. ಗಿಣಿ ಗಿಣಿ ಇದ್ದಂದ್ರ ಗಿಣಿ ರೀ.
ಹಾ, ಹೆಂಗಲ್ಲತ್ತಾರ ನೋಡಿ, ಚಿಕ್ಕು ಮಿಕ್ಕು ಭಾರಿ ಹರ ಆತ.
ಇಲ್ಲ, ಗಿಣಿ ಇದ್ದಂದ್ರ.
ನಾ ಇದ್ದಂಗೆ ಹರ ಅವ್ರು ನೋಡ್ರಿ, ನಾ ಇದ್ದಂಗೆ ಹರ ಆತ್ರಿ ಚಿಕ್ಕು ಮಿಕ್ಕುಗ.
ನೀ ಇದ್ದಂಗೆ.
ನೋಡ್ರಿ, ಎಲ್ಲ ಸೀರೆ ಈಗ ಎಲ್ಲ ಒಣಗಿಸಿ ನೋಡ್ರಿ ನಮ್ಮ ಅತ್ತೆಯವರು. ಈಗ ನಮ್ಮ ನಾದ್ನಿಯವ್ರೆಲ್ಲ ಒಗದ್ ಕೊಟ್ಟಾರ ಈಗ ಇಷ್ಟು ಬಟ್ಟಿಗಳು. ಏನ್ ಅನ್ಸಿದ ಗುಂಡ್ಯಾ? ಏ ಗುಂಡ್ಯಾ, ಗುಂಡ್ಯಾ, ಯಾದಗಿರಿ ಮಂದಿ ನೋಡ್ರಿ ಎಷ್ಟ್ ಬದ್ಮಾಶ್ ಅದ ನೋಡ್ರಿ, ಎಷ್ಟು ಎಷ್ಟು ಬದ್ಮಾಶ್ ಅದ ನೋಡ್ರಿ. ಒಂದ್ ಈಗ ಕೊಡ್ ಚಾಕ್ಲೇಟ್ ಇಸ್ಕೊತಾ ಅಂದ್ ಹೆಂಗ್ ಕುಂಡಿ ವಾರಿ ಮಾಡಿ ಹೋಗ್ತಾ ನೋಡ. ಪಿಂಕಿ ಮಗ ಎಷ್ಟು ಬದ್ಮಾಶ್ ಅದ ನೋಡ್ರಿ.
ಏ ಗುಂಡೆ, ಏ ಏ ಬುಬುಣೆ, ಬುಬುಣೆ ಅಂದ್ರೆ ನೋಡಲ್ಲ, ಗುಂಡೆ ಅಂದ್ರೆ ನೋಡಲ್ಲ ನೋಡ್ರಿ. ಈಗ ಇವಿ ಸವಾರಿ ಇನ್ನ ಇನ್ನೊಂದ್ ದಿವ್ಸ ಬಟ್ಟಿ ಅವ, ಅದಕ್ಕ ಅಲ್ಲಿ ಮ್ಯಾಗ ಹಾಕ್ತಾರ. ಭಾಗ್ಯವಂತಗತ್ತಾನತ ಫುಲ್ ಭಾರಿ. ರಾತ್ರಿ ಹೆಂಗ್ ಊಟ ಕೊಟ್ರು ನೋಡ್ದಿಲ್ಲಿ? ಆ ಎಲ್ಲರಿಗೆ ಹೆಂಗ್ ಊಟ ಕೊಟ್ರು? ಎಲ್ಲರಿಗೂ ಊಟ ಕೊಡೋದು, ಸಾರ್ ಹಾಕೋದು, ನೀರ್ ಕೊಡೋದು ಎಲ್ಲ ಮಾಡ್ಯಾರ.
ಮೊನ್ನೆ ಐಡಿಯಾ ಸಿಕ್ಕದ. ಇದ್ರದ್ದೇನು ಕರ್ಕ ಕರ್ಕ ಆರ್ಸೋದು, ದೀಷ್ಟು ಕರ್ಕ ಅದ್ರೊಳಗೆ ಬಿಡೋದು. 10 ನಿಮಿಷನೇ ಪೂರಾ ಎಟ್ಟು ಉಪ್ಪಿದಲ್ಲ ಜೊಕೊಂಡ್ಬಿಡ್ತಾನೆ. ಏ ಭಾರಿ ಅಪ್ಪ ಅದು. ನಾನು ಖಲಾಸ್ ಜೊಕೊಂಡ್ಬಿಡ್ತ ಖಲಾಸ್. ಕರ್ಕ ತೊಳೆದು ನೀರ ತೊಳೆದಕ್ಕೆ ಇಳಿಸಿ ಬಿಡೋದು.
ಮತ್ತೆ ಲೆಕ್ಕದ.
तेरा खुला हो गया पूरा.
ಬರ್ರಿ ಎಲ್ಲರೂ ಊಟಕ್ಕ. ಇನ್ನೊಂದ್ ಪಂಕ್ತಿ ನಡ್ದದ ನೋಡ್ರಿ, ಊಟಕ್ಕೆ ಬರ್ರಿ ಎಲ್ಲರೂ ಊಟಕ್ಕೆ. ನಿಂದಾಯ್ತು?
ಏ ಎಷ್ಟು ಜಲ್ದಿ?
ನಮ್ಮ ಅಣ್ಣ ತಮ್ಮದವ್ರು. ಹಾ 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 ಸಿದ್ದು, ನೀನು ಕುದ್ರು. ಅದ್ ತಿರ್ಗಿಸು. ಹಾ, ಕೊಯ್ದಲ್ಲ ಸಿದ್ದು ಏನ ಈಗ ಉಳ್ಳಾಗಡ್ಡಿ? ಬರ್ರಿ ಎಲ್ಲರೂ ಊಟಕ್ಕ.
ಇದು ಅನ್ನ ಈಗ ಒಂದ್ ಮಂದಿ ಬಂದ್ರ ಉಣಂಗ ಆಗ್ತದ ಈಗ. ಹೋತದ. ಅದಕ್ಕೆ ನಾ ಹೋಗ್ತೀನಿ ಕರ್ಲಿಕ್ಕ. ನೋಡ್ರಿ ಫ್ರೆಂಡ್ಸ್, ಪಪ್ಪ, ಮಮ್ಮಿ ಮತ್ತು ನಮ್ಮ ಮಾಮ ಊಟ ಮಾಡ್ಲತ್ತಾರ.
ಮಾಮ ಹಾಯ್ ಮಾಡು. ನೋಡ್ರಿ, ಎಲ್ಲರೂ ಕಲ್ತ್ ಊಟ ಮಾಡತ್ತೀವಿ. ನೀನ್ ರಾತ್ರಿ ಎಲ್ಲರಿಗೂ ಊಟ ಕರ್ದಿದೆ. ನಿಮ್ಮ ಅಕ್ಕ ತಂಗಿದವ್ರಿಗೆ ಊಟ ಕರಿ. ಈಗಲೇ ಮಟನ್ ಮಾಡಿದಿ.
ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ.
ನೋಡ್ರಿ, ಎಲ್ಲರೂ ಯಾರ್ಯಾರು ಫೋನ್ ಮಾಡಿರಿ, ಎಲ್ಲರೂ ಬಡ ಬಡ ಬರ್ರಿ. ಇಲ್ಲ ತೆರಿ ಕಾಲಿನ ಪಲ್ಯ ಉಳ್ದದ ನೋಡ್ರಿ ಲಾಸ್ಟ್. ಸಂತೋಷನ ಅಕ್ಕ ತಂಗಿದವ್ರಿಗೆ ಹೇಳ್ತೀನಿ, ನಮ್ಮ ಅಣ್ಣ ತಮ್ಮದವ್ರಿಗೆ ಏನ್ರ ಅಡ್ಜಸ್ಟ್ ಮಾಡಿಸ್ತೀನಿ ಅಂತ. ಸಂತೋಷನ ಅಕ್ಕ ತಂಗಿದವ್ರು ಯಾರ್ಯಾರು ಹೊಂಟಿರಿ, ತೆರಿಗಾಲಿನ ಪಲ್ಯ ಉಳ್ದದ, ಜಲ್ದಿ ಜಲ್ದಿ ಬರ್ರಿ ಊಟಕ್ಕೆ ಎಲ್ಲರೂ. ಆ ನೋಡ್ರಿ ಫ್ರೆಂಡ್ಸ್, ಯಾದಗಿರಿ ಪಾರ್ ನಮಗೆ ಊಟನೇ ಇಡಿಸ್ಲತ್ತ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಚಮಚ ಹಿಡ್ಕೊಂಡೆ ಕೂತ, ನಿಮಗೆ ಮಟನೇ ಹಾಕಲತ್ತ. ನಮ್ಮನಿಗೆ ಬಂದು ನಮಗೆ ಮಟನ್ ಹಾಕಲತ್ತ, ಚಮಚನೇ ಹಿಡ್ದ ನೋಡ್ರಿ ಯಾದಗಿರಿ ಪಾರ್. ಯಾಕಲೆ? ಹಾ ಗುಂಡ್ಯಾ, ಇವ ನೋಡ್ರಿ, ಇವ ಯಾದಗಿರಿ ಬುಬ್ಬಣ್ಯ ನೋಡ್ರಿ ಈಗ. ಏಯ್ ಏಯ್ ಗುಂಡ್ಯಾ, ಏನಾಗಿದೆ? ಅಂಬಾಬಾಯಿ ಅಂಬಾಬಾಯಿ ದೇವ್ರು ಹೇಳ್ದಂಗ ಈಗ. ಏಯ್ ಏಯ್, ಏನಲ್ಲೇ ನಮ್ಮ ಮನ್ಯಾಗ ಪೌಡ್ರ ಕುಂಕುಮ ಇಡ್ಬೇಕಂತ ಇಡಬೇಡತಿ. ಆ ಈಗ ಎಷ್ಟು ಎಷ್ಟು ಖುಷಿ ನೋಡ್ರಿ ಅವನಿಗ.
ಎಟ್ ಎಟ್ ಖುಷಿ ನೋಡ್ರಿ ಈಗ ಅವ್ನಿಗೆ, ಅವ್ನ ಮಾರಿ ಅವ್ನ ಮೈ ನೋಡ್ರಿ ಈಗ. I I I I I. Pinki ಕಲೋಣ್ ನಿನ್ ಇವ ಹುಡುಗಿ ಆದ್ರೆ ಚಿಕ್ಕಿ ಪಕ್ಕ ಮಾಡ್ಕೋತಿದ್ ನೋಡು. <laughs> ಕರೇನು, ಇವ ಹುಡುಗಿ ಆಗಿದ್ದದು ಪಕ್ಕ ಮಾಡ್ಕೋತಿದ್ ನೋಡು ಅವನಿಗ. I I, ಎಟ್ ದೋಸ್ತಿ ಅಂತೀನಿ. I I I I I I.
लड़का हो गया जीवा.
लड़की होता तो देता तेरे को, लड़की हो गया, लड़का हो गया ಅಂತ ನೋಡು ಕಾಶಿಮ. ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ನಿಂದ್ರ ಪೈಲೆ ಕುರ್ಚಿನೇ ತಗೋತೀನಿ, ಕುರ್ಚಿ ತೊಗೊಂಡು ಮಾತಾಡಮ್ರಕ್ಕ. ಕೆಲವೊಂದ್ ಜನ ಅಂತಾರ ಹಂಗ ಹಿಂಗ ಅಂತ ಕೇಸಿಲ್ಲ, ನಾವು ಕಾಸ್ಟಿಸಮ್ ಮಾಡಲ್ಲ ಕಾಶಿಮ್, ಹೌದಿಲ್ಲ? ನಾವ್ ಎಂದರೆ ಮಾಡೀವಿ? ನನಗ ಕಾಶಿಮಗ ಈಗ 5 ವರ್ಷ ಆಯ್ತು ಪರಿಚಯ ಆಗಿಲ್ಲ ಕಾಶಿಮ್. ಇವರೆಲ್ಲ ನಮ್ಮೂರ್ ಹುಡುಗರ, ನಮ್ಮ ಚಿಣಮಗೇರಿ ಹುಡುಗರರ. ನನಗೆ ಎಷ್ಟು ಜೀವ ಮಾಡ್ತಾರ, ಸ್ವಂತವ್ರ ಅಕ್ಕ ತಂಗಿ ಹ್ಯಾಂಗ್ ಜೀವ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್, ಹಂಗೆ ನನಗೆ ಜೀವ ಮಾಡ್ತಾರ. ಮಾಡ್ತೀರಿ ನೋಡ್ರಿ. ಅವ ಮುಸ್ಲಿಮನ ಹಿಂದಿದಿನ ಆದ್ರೂ ನೋಡ್ರಿ, ಒಂದ್ ದಿನ ಭೇದ ಭಾವ ಇಲ್ಲ. ಅವಾಗಿನ ಈಗ 5 ವರ್ಷ ಆಯ್ತು ಅವನಿಗೆ ನಾನು ರಾಖಿ ಕಟ್ಕೋತ ಹೊಂಟೀನಿ ಇಲ್ಲ ಕಾಶಿಮ್. ಅವ ನಂಗೆ ಗಿಫ್ಟ್ನು ಕೊಡ್ತಾನ್ರಿ, ರೊಕ್ಕನೂ ಕೊಡ್ತಾನೆ, ಗಿಫ್ಟ್ನು ಕೊಡ್ತಾನೆ. ಪಾಪ ಅವ ಕೆಲಸ ಮಾಡ್ತಾನ, ಆದ್ರೆ ಅವ್ನ ಕೈಲಿ ಎಷ್ಟು ಹತ್ತನ ಅವ ನನ್ಗೆ ಅಷ್ಟು ಕೊಡ್ತಾನ್ರಿ. ಇಷ್ಟೇ ಅಷ್ಟೇ ಹಂಗಂತ ನಾ ಅವ್ನಿಗೆ ಎಂದೂ ಇದು ಮಾಡಲ್ಲ. ಆದ್ರೆ ರೊಕ್ಕಕ್ಕಿಂತ ಗಿಫ್ಟ್ಗಿಂತ ಜಾಸ್ತಿ ನೋಡೋ ಮಾನವೀಯತೆ, ಮನುಷ್ಯತ್ವ ಅನ್ನೋದದ ನೋಡ್ರಿ, ಅದು ನಮ್ಮ ನಡುವ ಅದ, ಹೌದಿಲ್ಲ ಕಾಶಿಮ್? ಸೊ ನಾವೆಲ್ಲರೂ ಭಾರತ ತಾಯಿ ತಾಂಬೆ ತಾಯಿ ಮಕ್ಕಳಿದ್ದೀವಿ, ಹೌದಿಲ್ಲ? ನಾವೆಲ್ಲ ಭಾರತ ದೇಶರಿದ್ದೀವಿ, ಹೌದಿಲ್ಲ ಶ್ರೀ? ಸೊ ನಾವೆಲ್ಲರೂ ಹ್ಯಾಪಿ ಹ್ಯಾಪಿ ಆಗಿರ್ಬೇಕು. ಅಂಡ್ ಎಲ್ಲಕ್ಕಿಂತ ದೊಡ್ಡ thanks ಯಾರಿಗಪ್ಪ ಅಂದ್ರೆ ಸಂತೋಷ್ ಅವ್ರಿಗೆ. ಓ ಹೀರೋ, ಯಾಕಂದ್ರೆ ನನಗೆ ಯಾವಾಗ ಭೀ ಎನಿ ಟೈಮ್ ಅವ್ರು ಸಪೋರ್ಟ್ ಮಾಡ್ಕೊತಿರ್ತಾರ. ಸೊ ಅದಕ್ಕೋಸ್ಕರ. ಕಾಶಿಮ್, ನಿಮ್ಮ ಮಾಮ ಹೆಂಗಾರ ಹೇಳು.
ಬಗ್ಗೆ ನಾ ಏನಿಲ್ಲಕ್ಕ, ಹಿಂದ ಆದ್ರೂ ವರ್ಣನೆ ಮಾಡ್ಬೇಕು
ಆ? ಹೇಳ್ರಿ, ಹೆಂಗಾರ ರೀ ಸಂತೋಷ್ ಅವ್ರ ಅಂತ ಕೇಸಿನ. ನಮ್ದು ಊರಾಗಿನ ಎಲ್ಲ ಹುಡುಗರಿಗೆ ಕೇಳ್ಕೊರಿ ನೀವು, ಹೆಂಗಾರ ಸಂತೋಷ್ ಅವ್ರ ಅಂತ.
ನಾನೇ ಫೋನ್ ಹಿಡ್ದಿಲ್ಲಕ್ಕ, ಮಾಮಗ ಅವ್ರಿಗೆ ಫೋನ್ ಹಿಡಿದು ಮಾತಾಡ್ಸಿ ಇದು ಮಾಡಕ. ಆದ್ರೂ ಊಟಕ್ಕೆ ನಡಿ ನಡಿ ಅಂತ ಮುಂದೆ ಕರ್ಕೊಂಡು.
<laughs> ಏ ನಮ್ ತಮ್ಮಿದಪ್ಪ, ನಿನಗೆ ಹೆಂಗ್ ಕುನ ಇಡಲ್ಲ ಹೇಳು ನೋಡಮ್, ನಿನಗೆ ಹೆಂಗ್ ಇದು ಮಾಡಲ್ಲ ಹೇಳು. ನೋಡ್ರಿ ಈಗ, ಏಯಪ್ಪೋ, ಮಾವ ಒಳ್ಳೆದವ್ರು ಕ್ರಿಕೆಟ್ ಆಡೋದು ನೋಡ್ರಿ ಈಗ. ಚಿಕ್ಕು ಮಿಕ್ಕೊಂದ್ ಈಗ ಕಾಶಿಮಿಗ ಹ್ಯಾಂಗ್ ಮಾಡ್ಕೊಟ್ಟಾನ್ರಿ, ಫುಲ್ ಎಕ್ದಮ್ ಜೋಶ್ನಾಗ ಆಟಕ್ಕೆ ಆಡ್ತಾರ ಈಗ ಮೂರು ಜನ. ಇಷ್ಟು ಮಂದಿ ಕದೀಗ ಕ್ರಿಕೆಟ್ ಆಡಕತ್ತಾರ ನೋಡ್ರಿ ಅವ್ರು. <laughs> ಇನ್ನ ಇಷ್ಟು ಸಾಮಾನು ಕೂತವ್ ನೋಡ್ರಿ ಈಗ. ನಮ್ಮ ಮನಿ ಫುಲ್ ಹೆಂಗಾಗ್ಯದ ನೋಡ್ರಿ. ಈಗೆಲ್ಲ ಬಡ ಬಡ ಸಾಫ್ ಮಾಡ್ಬೇಕ್ರಿ. ಈಗ ನಾನು ಸಂತೋಷ ಸ್ವಲ್ಪ ಇಲ್ಲಿ ಕೆಲ್ಸದ ಹೋಗ್ಬರ್ಲತ್ತೀವಿ. ಹೋಗ್ಬರಮ ಕಾಶಿಮ್ ನೀ? ನೋಡ್ರಿ, ಈಗ ನಾನು ಸಂತೋಷ್ ಕಲ್ತು ಚೌಡಾಪುರಕ್ಕೆ ಹೋಗ್ಲತ್ತೀವಿ. ನಮ್ಮ ಕಾಕಿಯವ್ರದ್ದು ಕಣ್ಣಿಂದ ಆಪರೇಷನ್ ಆಗ್ಯದ ಅಂತ ಇಬ್ರು ಹೋಗಿ ಬಡ ಬಡ ಮಾತಾಡ್ ಬರ್ಬೇಕಲ್ಲತ್ತೀವಿ. ನಂದಂತೂ ಗಂಟು ಫುಲ್ ಹೋಗ್ಬಿಟ್ಟದ, ಫುಲ್ ಸಾಕಾಗ್ಬಿಟ್ಟದ. ಬಟ್ ಸಂತೋಷ್ ಅವ್ರಿಗೆ ಸಂಜೆಗೆ ಮತ್ತೆ ವಾಪಸ್ ಡೆಲ್ಲಿಗೆ ಹೋಗ್ಲಕತ್ತಾರ. ಹಂಗಂತ ಕೇಸಿನ ನಾನು ಬಡ ಬಡ ಹೋಗಿ ಮಾತಾಡ್ಕೊಂಡು ಬರ್ಬೇಕಂತ ಅಲ್ಲಕತ್ತೀನಿ. ಸೊ ಹಿಂಗದ ನೋಡ್ರಿ, ಬರ್ರೀಗ ಬಡ ಬಡ ಹೋಗ್ಬರ.
ನೋಡ್ರಿ, ಈಗ ನಾನು ಸಂತೋಷ, ಈಗ ಇದು ಹಿಡಿ, ನನ್ನ ಪರ್ಸ್ ಹಿಡಿ. ನಾನು ಸಂತೋಷ್ ಕಲ್ಸ್ಕೇಸಿನ ಈಗ ಸ್ವಲ್ಪ ಮಾರ್ಕೆಟಿಗೆ ಬಂದೀವ್ರಿ. ಸ್ವಲ್ಪ ಸಂತಿ ಅಂದ್ರ ನಮ್ಮ ಮನ್ಯಾಗ ನಿನ್ನೆನೆ ದೇವ್ರು ಮಾಡಿವಿ, ಆದ್ರೆ ನಮ್ಮ ಮನ್ಯಾಗ ಟಮಾಟೆ ಮೆಣ್ಸಿನ್ಕಾಯಿ ಖಲಾಸ್ ಆಗ್ಯಾವ. ಸೊ ಈಗ ಟಮಾಟೆ ಮೆಣ್ಸಿನ್ಕಾಯಿ ಎಲ್ಲ ತಗೋಬೇಕಂತ ಈಗ ನಾವು ಸಂತಿಗೆ ಬಂದೀವಿ. ಆ್ಯಕ್ಚುಲ್ದಾಗ ಸಂತಿಗೆ ಫುಲ್ ಫಿನಿಶ್ ಆಗ್ಯದ. ಅಂದ್ರೆ ಈಗ ಬಡ ಬಡ ಬಂದ್ವಿ, ಯಾಕಂದ್ರೆ ನಮ್ಮ ಕಾಕಿಯವ್ರಿಗೆ ಮಾತಾಡಿ ಸ್ವಲ್ಪ ಮೆಡಿಕಲ್ ಹೋಗಿ ದವಾದು ತೊಗೊಂಡೇವು. ಮಕ್ಳಿಗೆಲ್ಲ ಸ್ವಲ್ಪ ಕೆಮ್ಮ ನೆಗಡಿ ಆಗ್ಯದ ನಮ್ಮ ಮನೆಗೆ ಬಂದು ಪಾಪ ಹುಡುಗಿಯರಿಗೆ. ಸೊ ಹಂಗಂತ ಕೇಸ ನಾವೆಲ್ಲ ತೊಗೊಂಡು ಮಾಡಿ ಈಗ ನಾವು ಈಗ ಮನೆಗೆ ಹೋಲತ್ತೀವಿ. ಈಗ ಸಂತಿ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತೀವಿ. ನಿಮ್ಮ ಸಂತಿ ತೋರಿಸ್ತೀನಿ ಬರ್ರಿ ನಮ್ಮೂರು. ಇಲ್ಲಿ ನೋಡ್ರಿ, ಈಗ ಅರ್ಧ ಸಂತಿನೇ ಮುಗ್ದದ್ರಿ. ಇಲ್ಲಿ ಆಯಿ ನೋಡ್ರಿ, ಎಷ್ಟು ಮಸ್ತ್ ಬಜ್ಜಿ ಮಾಡಕತ್ತಾಳ ನೋಡ್ರಿ. ಈಗ ಆಯಿ ಎಕ್ದಮ್ ಸೂಪರ್ ಬಜ್ಜಿ ಮಾಡ್ಲಕತ್ತ. ಅಂಗೂರ ಅದು ಅದನ್ರಿ. ಎಷ್ಟು ಕ್ಯೂಟ್ ಕ್ಯೂಟ್ ಗೆಣಸವ ನೋಡ್ರಿ. ಈಗ ನೋಡಮ್ರಿ, ಈಗ ನಾ ಏನೇರ ಸಾಮಾನು ತಗೋಬೇಕು ಈಗ ಬಡ ಬಡ. ನೋಡ್ರಿ, ಈಗ ನಮ್ಮ ಸಾಬರ್ ಟಮಾಟ ಹಾಯ್ಲಕತ್ತಾರ ನೋಡ್ರಿ. ಟಮಾಟೆ ತಗೋಲಕತ್ತೀವಿ. ಶ್ರೀ, ಈಗ ನೋಡು, ಟಮಾಟೆ ತಗೋಲಕತ್ತೀವ್ರಿ ಇಬ್ರು ಕಲ್ತಿಗೆ ಸೀನಾರಿ. ಬರ್ರಿ, ನಮ್ಮ ಮೂರು ಸಂತಿಗೆ ಬಂದೀವಿ ನೋಡ್ರಿ. ನಾವ್ ಈಗ ಟಮಾಟೆ ತಗೋಲಕತ್ತೀವ್ರಿ ಇಬ್ರು ಕಲ್ತಿಗೆ. ಇಲ್ಲಿ ನೋಡಿ ಶ್ರೀ, ಶ್ರೀ ಇಲ್ಲಿ ನೋಡು. ಈಗ ಟಮಾಟೆ ಮತ್ತು ಮೆಣಸಿನ್ಕಾಯಿ ತಗೊಂಡಿವಿ ನೋಡ್ರಿ. ಈಗ ಅಲ್ಲಿ ಒಬ್ಬರು ಅಣ್ಣ ಕರ್ದಾರ, ಶಾಪಿಗೆ ಹೋಗಿ ಬರಂ ಬರ್ರಿ. ಈಗ ಹೋಗಂ ಬರ್ರಿ. ನಾವ್ ನೋಡ್ರಿ ಇಲ್ಲಿ ಶಾಪಿಗೆ ಬಂದೀವಿ. ಇಲ್ಲ ಅಣ್ಣವ್ರ ಶಾಪ್ ಅದ. ಪಾಪ ಸಣ್ಣ ಪುಟ್ಟ ಶಾಪ್ ಹಾಕ್ತಾರಿ. ಇಂಥವ್ರಿಗೂ ಎಲ್ಲರೂ ಬರ್ರಿ, ಸಪೋರ್ಟ್ ಮಾಡ್ರಿ ನೋಡ್ರಿ. ಎಲ್ಲರೂ ಇವ್ ಶಾಪಿಗೆ ಬರ್ರಿ. ಚೌಡಾಪುರ ಚಿಣಮಗೇರಿದವರು ಯಾರ್ಯಾರು ಬರ್ತೀರಿ ಸಂತಿಗೆ, ಶುಕ್ರವಾರ ಸಂತಿಗೆ ಎಲ್ಲರೂ ಬರ್ರಿ. ನಮ್ಮ ಮಣಬಲ್ ಹೋಗಿದ್ದ ಅಂತ ಕಿಸ ಎಲ್ಲರೂ ಸಾಮಾನ್ ತಗೊಂಡ್ ಹೋಗ್ರಿ. ಹಾ ರೀ ಅಣ್ಣ, ಈ ಕಡೆ ಈ ಕಡೆ ಬರ್ರಿ ಅತ್ತ, ಅವ್ರಿಗೂ ತೋರಿಸ್ಬೇಕಲ್ರಿ ನಾವ್ ಈಗ ರೀ. ಬರ್ರಿ ಬರ್ರಿ ಅಣ್ಣ, ಬರ್ರಿ, ನೀವು ಭೀ ಬರ್ರಿ ಈಗ ರೀ. ಇವ್ರು ನಮ್ಮ ಅಣ್ಣ ಹರ ನೋಡ್ರಿ, ಅವ್ರದೇ ನೋಡ್ರಿ ಇದು ಶಾಪ್ ರೀ. ಅಣ್ಣವ್ರದ್ದು ಅಂಗಡಿ ಅದ ರೀ. ಯಾರ್ಯಾರು ಶುಕ್ರವಾರ ದಿನ ಸಂತಿಗೆ ಬರ್ತೀರಿ ನೋಡ್ರಿ, ಎಲ್ಲರೂ ಬಂದು ಪ್ಲೀಸ್ ತಗೊಂಡೋಗ್ರಿ. ಪಾಪ ನೋಡ್ರಿ, ಅವ್ರು ಎಷ್ಟು ಸಣ್ಣದಾಗಿ ಎಷ್ಟು ಸ್ವೀಟಾಗಿ ದುಕಾನ್ ಹಾಕ್ಯಾರ. ಬಡವರಿಗೂ ನಾವು ಹೆಲ್ಪ್ ಮಾಡ್ಬೇಕಲ್ರಿ. ಯಾರ್ಯಾರು ನೋಡ್ರಿ ಚೌಡಾಪುರ್ ಚಿಣಮಗೇರಿದವ್ರು ನನ್ನ ವಿಡಿಯೋ ನೋಡ್ತೀರಿ, ಎಲ್ಲರೂ ಬಂದು ಎಲ್ಲ ಸಾಮಾನು ತಗೊಂಡು ಹೋಗ್ಬೇಕು ನೋಡ್ರಿ. ನೋಡ್ರಿ, ನಾನು ಸಂತೋಷ ಕಬ್ಬಿನ ಹಾಲು ಕುಡ್ಲಿಕತ್ತೀವಿ. 2 ಗ್ಲಾಸ್ ಕಬ್ಬಿನ ಹಾಲು ತೊಗೊಂಡಿವಿ. ಯಾಕಂದ್ರೆ ಸ್ವಲ್ಪ ಈಗ ಗರ್ಮಿ ಟೈಮ್ ಅದಲ್ರಿ, ಕಬ್ಬಿನ ಹಾಲು ಬೇಕೇ ಬೇಕ್ರಿ. ತಣ್ಣಗ ಏಕ್ದಮ್ ಮಸ್ತ್. ಚೌಡಾಪುರ ಸಂತಿದಾಗ ಇವ್ರು ಶಾಪ್ ಹಾಕ್ತಾರ, ಈಗ ತಗೊಂಬರ್ರಿ.
ಪ್ಲೀಸ್.
ಲೈಕ್ ಮಾಡು, ಶೇರ್ ಮಾಡು, ಸಬ್ಸ್ಕ್ರೈಬ್ ಮಾಡು.
ಸೈಡ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಏನೇನೋ.
ಹಾ, ಅವ್ರ್ ಏನೇನೋ ಮಾಡ್ರಿ ಎಲ್ಲ. ನೋಡ್ರಿ, ಇಂದು ಒಂದು ಯೂಟ್ಯೂಬ್ ಚಾನಲ್ ಅದ ಅಂತ, ಗೇಮಿಂಗ್ ಚಾನಲ್ ಅದ ಅಂತ. ಎಷ್ಟು ಕ್ಯೂಟ್ ಆಗನ ಹುಡುಗ. और क्या क्या करता है तू?
क्या भी नहीं.
क्या भी नहीं? गेम खेलने के वाला पढ़ाई करता है ना तू?
करता.
हाँ, अच्छे से पढ़ाई करना. ಚಲೋ ಓದ್ಬೇಕು, ಬರಿಬೇಕು, ಜೀವನದಾಗ ಒಂದ್ ಒಳ್ಳೆ ವ್ಯಕ್ತಿ ಆಗ್ಬೇಕು, ದೇಶಕ್ಕೊಂದ್ ಒಳ್ಳೆ ಪ್ರಜೆ ಆಗ್ಬೇಕು, ಓಕೆನಾ? ಸೊ ಅಲ್ಲಿ ನಿಂತು ಮತ್ತೆ ವಾಪಸ್ ಹೊಡ್ಕೋತ ಬಂದ ನೀನು ಶ್ರೀ, ಅಕ್ಕ ಅಕ್ಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕ, ನಾನು ನಿನ್ನ ವಿಡಿಯೋಸ್ ನೋಡ್ತೀನಿ ಅಕ್ಕ ಅಕ್ಕ ಅಂತ ಸಬ್ಸ್ಕ್ರೈಬ್ ಮಾಡಕ್ಕ ಅದು ಹೊಡ್ಕೋದ. ಅಲ್ಲಿ ಸಂತಿ ಅಲ್ಲದಾರ, ಅಲ್ಲಿ ನಿಂತು ಹೊಡ್ಕೋತ ಬಂದ. ನಾ ಅಂದ ಓಕೆ ಅಪ್ಪ ಅಂತಂದ. ಚಲೋ ಓದ್, ಓಕೆನಾ? ನೋಡ್ರಿ, ಇದು ನಮ್ಮ ಚೌಡಾಪುರ್ದು ಶುಗರ್ ಫ್ಯಾಕ್ಟ್ರಿ. ಇದು ಹೆಂಗದ ನೋಡ್ರಿ. ಅದ್ರ ನೋಡ್ರಿ, ಧೂಳು ಹೆಂಗ್ ಹೋಗ್ಲಕತ್ತದ, ಹೊಗಿ ಹೆಂಗ್ ಹೋಗ್ಲಕತ್ತದ. ಅಲ್ಲಿ ನೋಡ್ರಿ, ಸನ್ಲೈಟ್ ಹೆಂಗ್ ಆಗ್ಲಕತ್ತದ. ನಮ್ಮೂರ್ ಹೊಲ್ಗಳು ನೋಡ್ರಿ, ನಮ್ಮೂರ್ ಹೊಂಟದ. ಎಲ್ಲ ಮೂರ್ ಹುಡುಗರು ಎಲ್ಲ ಕ್ರಿಕೆಟ್ ಆಡಕತ್ತಾರ ನೋಡ್ರಿ ಈಗ.
ನಮ್ಮ ಊರಿನ ಹುಡುಗರು ನೋಡಿ ಮಸ್ತ್ ಕ್ರಿಕೆಟ್ ಆಡ್ಲತ್ತದ, ಮಸ್ತ್ ಎಂಜಾಯ್ ಮಾಡಕತ್ತಾರೆ ಎಲ್ಲರೂ. ಈ ಸಾಬರ್ ಗಾಡಿ.
ನಡ್ದೇವ್ರಿ ಮನೆಗೆ ಈಗ. 20 ಕಡೆ ಓಡೋಗತ್ತಾಳ ಹೋಗಿ ಗುದ್ದೆ ಅಂತ ಸೀದಾ ಹಾಸ್ಪಿಟ್ಲ ಮತ್ತಪ್ಪ.
<laughs> ಹೆಂಗಂತ ನೋಡ್ರಿ ಸಂತೋಷ. ಸೊ ಈಗ ಮನೆಗೆ ಹೋಗಿ ಸಂತೋಷ ಅವ್ರು ಸ್ವಲ್ಪ ಊಟ ಅದು ಮಾಡಿ ಫ್ರೆಶ್ ಅಪ್ ಆಗಿ ಈಗ ಹೋಗ್ತಾರೆ ನೋಡ್ರಿ. ಈಗ ವಾಪಸ್ ಡೆಲ್ಲಿಗೆ ಹೋದ್ರಿ. ಹಾಂ, ಹೋಗ್ತೀನಿ ನೋಡಿ. ನಮ್ಮ ಚಿಕ್ಕೋಣ ಮಿಕ್ಕೋಣಗೆ ಕಿಂಡರ್ ಜಾಯ್ ಇಸ್ಬಿಟ್ಟಿಲ್ಲತ್ತಾರ, ಹೆಂಗೆ ಮಾಡ್ತಾರೆ ನೋಡಿ. ಟಮಾಟೆ ಮೆಣ್ಸಿನ್ಕಾಯಿ ತೊಗೊಂಡು ಈಗ ನಾವು ಮನೆಗೆ ಬಂದೀವಿ. ಅವ್ರು ನೋಡ್ರಿ ಹೆಂಗೆ ಮಾಡಕತ್ತಾರ ನೋಡ್ರಿ ಅವ್ರಿಗೆ. ಏ ಏ ಏ ನೋಡ್ ಅಪ್ಪ, ಹುಡುಗಿ ಹತ್ತದ ಮತ್ತು ನಾ ಜಡಿತೀನಿ ನೋಡಿ ನಾನು ನಿನಗೆ. ಬರ್ರಿ ಎಲ್ಲರೂ ಮಸ್ತನತ್ತ ತಲಿಕಾಲಿನ ಪಲ್ಯ ಮತ್ತಂದ್ರೆ ಉಳ್ಳಾಗಡ್ಡಿ, ನಿಂಬಿಕಾಯಿ, ರೊಟ್ಟಿ, ಸಾರು ಎಲ್ಲ ಹಾಕ್ಕೊಂಡು ಊಟ ಮಾಡಕತ್ತೀನಿ ರೀ. ಬರ್ರಿ ಎಲ್ಲರೂ ಕಲ್ತ್ಗೆಸಿಂದ್ರ ಊಟ ಮಾಡಮಂತ್ರಿ. ನೋಡ್ರ ಸಂತೋಷ್ ಅವ್ರಿಗೂ ಸುಸ್ತಾಗ್ಯದ, ಮಕ್ಕೊಂಬಿಟ್ಟಾರೆ. 2-3 ದಿನ ಬ್ಯಾಕ್ ಟು ಬ್ಯಾಕ್ ಕೆಲಸ, ಆಫೀಸ್ ಗೀಫೀಸ ನಿನ್ನ ದೇವರೆಲ್ಲ ಇತ್ತು. ನನಗೂ ಫುಲ್ ಫುಲ್ ಈಗ ನನಗೆ ಆರಾಮ್ ತಪ್ಪತ್ತದ. ನನಗನ್ಸೋ ಮಟ್ಟಿಗೆ ಒಂದು 2-3 ದಿನ ಹೇಳಲ್ಲೇನಂತ ಅನಿಸ್ಲತ್ತದ ನನಗೆ. ಅಷ್ಟು ಸುಸ್ತು, ಅಷ್ಟು ಸಾಕು ಸಾಕಾದಂಗೆ ಆಗ್ಬಿಟ್ಟದ. ಈಗ ನಾವೆಲ್ಲರೂ ಫುಲ್ ಫ್ಯಾಮ್ಲಿಗೆ ಸಾತ್ ಊಟ ಮಾಡ್ತೀವಿ. ಈಗ ರೀ ನಮ್ಮ ನಾದ್ನಿ ಊಟ ಮಾಡತ್ತಾರ, ಮತ್ತಂದ್ರೆ ಈ ಕಡೆ ನಮ್ಮ ಅತ್ತೆ ಊಟ ಮಾಡಕತ್ತಾರ ನೋಡ್ರಿ. ಈಗ ಎಲ್ಲ ಇಟ್ಕೊಂಡು ಕೆಸಿಂದ್ರೆ ಕುಂತೀವಿ ಎಲ್ಲ ಅಡುಗೆದು. ಇನ್ನ ಈಗ ಎಲ್ಲರೂ ಕಲ್ತ್ ಕೆಸಿಂದ್ರ ಈಗ ಬಡ ಬಡ ಊಟ ಮಾಡಿ ಕೆಸಿಂದ್ರ ಮಕ್ಕೊಂಡ್ಬಿಡ್ತೀವಿ. ಭಾಳ ಅಂದ್ರೆ ಭಾಳ ಸುಸ್ತಾಗ್ಯದ. ಹಿಂಗದ ನೋಡ್ರಿ ಈಗ ಪ್ರೊಸೀಜರ್. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮ್ಮ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ನಾ ಎಂಡ್ ಮಾಡಕತ್ತೀನಿ ರೀ. ಮತ್ತು ನಾನು ನಿಮಗೆ ನಾಳೆಗೆ ಮತ್ತೆ ಹೊಸ ಬ್ಲಾಗ್ನಾಗ ಸಿಗ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ಮ. ಯಾಕಂದ್ರೆ 4 ದಿನ ಜೀವನದ, ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಬರ್ರಿ ಮತ್ತೊಮ್ಮೆ ಮಗದೊಮ್ಮೆ ಊಟ ಮಾಡಮ್ರಿ ಎಲ್ಲರೂ. ಮಸ್ತ್ ನತ್ತ ಮಟನ್ ರೈಸ್ ಎಲ್ಲ ಉಣಂಬರ್ರಿ.